ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Nirmala Ganesh ಚಾನಲ್ಗೆ ಸ್ವಾಗತ. ಇವತ್ತು ಬೀಟ್ರೂಟಲ್ಲಿ ಮಾಲ್ಟ್ ಮಾಡೋದನ್ನು ತೋರಿಸ್ಕೊಡ್ಬೇಕಂತ ಎಲ್ಲ ರೆಸಿಪಿನ ರೆಡಿ ಮಾಡ್ಕೊಂಡಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಇದು ಪೌಡ್ರು. ಇದು ಮಾಡೋದು ಹೇಗೆ ಅಂತ ಬನ್ನಿ ವಿಡಿಯೋ ನೋಡೋಣ. ಒಂದು ಕೆ ಜಿ ಬೀಟ್ರೋಟು, ಒಂದು ಕೆ ಜಿ ಆರ್ಗ್ಯಾನಿಕ್ ಬೆಲ್ಲ ಅಂತ ಇದು ಪುಡಿ ಬೆಲ್ಲ ಸಿಗುತ್ತೆ, ಇದು ಸಪ್ರೇಟು. ಮತ್ತು ಬೆಲ್ಲನ ಪುಡಿ ಮಾಡಿರೋದೆಲ್ಲ ಪುಡಿ ಬೆಲ್ಲ ಅಂತಲೇ ಇದು ನಾಟು ಸಕ್ಕರೆ ಅಂತ ಹೇಳ್ತಾರೆ, ಅದನ್ನು ತೊಗೊಂಬಂದಿದ್ದೀನಿ ಒಂದು ಕೆ ಜಿ. ಇದು ಐವತ್ತು ಗ್ರಾಮ್ ಬಾದಾಮು, ನೂರು ಐವತ್ತು ಗ್ರಾಮು ಗೋಡಂಬಿ, ಒಂದು ಮೂವತ್ತು ಗ್ರಾಮು ಏಲಕ್ಕಿ. ಇಷ್ಟಿದ್ರೆ ಸಾಕು. ಪುಡಿ ಮಾ ಪೌಡ್ರ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ಸಿಪ್ಪೆನ ನೀಟಾಗಿ ತಕ್ಕೊಂಡ್ಬಿಟ್ಟು ಈ ಥರ ಕಟ್ ಮಾಡ್ಕೋಬೇಕಾಗುತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ರುಬ್ಬ ರುಬ್ಬೋದಕ್ಕೆ ಸರಿಯಾಗುತ್ತೆ. ಒಂದೇ ಕೈ ಕಟ್ ಮಾಡೋಕ್ಕಾಗ್ತಾಯಿಲ್ಲ. ಈ ಥರ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಇವಾಗ ಜಾರಿಗೆ ಹಾಕ್ಕೊಂಡು ರುಬ್ಬಬೇಕಾಗುತ್ತೆ, ನೈಸಿಗೆ ರುಬ್ಬಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕೋಬೇಕಾಗುತ್ತೆ. ಈ ಥರ ನೈಸಿಗೆ ರುಬ್ಬಿರಾಯಿತು, ಯಾವುದು ಪೀಸ್ ಇಲ್ದಂಗೆ. ಸ್ವಲ್ಪ ನೀರು ಹಾಕಿದರೆ ಬರುತ್ತೆ ನೈಸಾಗೆ.
ನೀರಂಶ ಐತಿ.
ಇದರಲ್ಲೇ ಹೆಚ್ಚಿನದಾಗಿ ನೀರಿನ ಅಂಶ ಇರುತ್ತೆ. ಹಾಗೆ ರುಬ್ಬಿದರೂ ಬೇಗ ಸಣ್ಣಗಾಗೋದಿಲ್ಲ ಅಂತ ಒಂದು ಸ್ವಲ್ಪ ಮಟ್ಟಿಗೆ ನೀರು ಹಾಕೋದು. ಬೀಟ್ರೂಟು ಸಣ್ಣಗೆ ರುಬ್ಕೊಂಡಿದ್ದೀನಿ, ಒಂದು ಕೆ ಜಿ ಇದೆ ಇದು. ಈ ಥರ ನೈಸಿಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ಥರ ರುಬ್ಕೊಂಡ್ರೆ ಸಾಕಾಗುತ್ತೆ. ಈಗ ಕಬ್ಬಣದ ಬಾಣಲಿನೇ ಯೂಸ್ ಮಾಡಬೇಕು ಇದಕ್ಕೆ, ಮಾಲ್ಟ್ ಮಾಡೋದಕ್ಕೆ. ಯಾವುದೇ ಥರ ಸ್ಟೀಲ್ ಅಥವಾ ಅಲ್ಯೂಮಿನಿಯಮು, ನಾನ್ ಸ್ಟಿಕ್ ಆ ಥರ ಎಲ್ಲ ಯಾವುದೂ ಯೂಸ್ ಮಾಡಬೇಡಿ. ಈ ಕಬ್ಬಣದಾದರೆ ತುಂಬ ಚೆನ್ನಾಗಿ ನೀಟಾಗಿ ಬರುತ್ತೆ. ಅದರಲ್ಲಿ ಯಾವುದ್ರಲ್ಲೂ ಗಟ್ಟಿಗೆ ಆಗೋ ಚಾನ್ಸಸ್ಸೇ ಇರೋದಿಲ್ಲ. ಮಾಡೋಕ್ಕೆ ಹೋಗಬೇಡಿ, ಟ್ರೈ ಮಾಡೋಕ್ಕೆ ಹೋಗಬೇಡಿ. ಈ ಥರ ಬಾಣಲಿ ಇಟ್ಕೊಂಡು ಮಾಲ್ಟ್ ಮಾಡೋದಕ್ಕೆ ಟ್ರೈ ಮಾಡಿ. ಹೀಗೆ ಇದನ್ನು ಪಾತ್ರೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಕಬ್ಬಣದ ಬಾಣಲಿನ. ಬಾಣಲಿ ಕಾಯ್ತಾನೆ ಬಾದಾಮಿ ಐವತ್ತು ಗ್ರಾಮ್ ಅಷ್ಟೇ ತೊಗೊಂಡ್ರೆ ಸಾಕಾಗುತ್ತೆ. ಆಮೇಲೆ ಗೋಡಂಬಿ ಒಂದು ಐವತ್ತು ಗ್ರಾಮು, ಏಲಕ್ಕಿ ಲಾಸ್ಟಿಗೆ ಹಾಕ್ಬಿಡ್ತೀನಿ, ಈಗಲೇ ಬೇಡ.
ಸ್ವಲ್ಪ ಹುರಿತಾ ಇದ್ದಂಗೆ ಸ್ಮೆಲ್ ಹೋಗೋದಕ್ಕಷ್ಟೇ ಹುರಿಯೋದು, ಜಾಸ್ತಿ ಬೇಡ. ಫೈನಲಲ್ಲಿ ಇದನ್ನ ಹಾಕ್ಕೊಳ್ಬೇಕು ಏಲಕ್ಕಿನ.
ಎಣ್ಣೆ ಹಾಕು.
ಆಯಿಲ್ ಏನು ಹಾಕೋಂಗಿಲ್ಲ, ಹೀಗೆ ಡ್ರೈಯಲ್ಲೇ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಕಲರು ಸ್ಮೆಲ್ ಥರ ಸ್ಮೆಲ್ ಹೋಗೋದಕ್ಕಷ್ಟೇ ಹುರ್ಕೊಳ್ಳೋದು. ಈ ಮೂರನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೊಂಬರ್ಬೇಕಾಗುತ್ತೆ. ಮಾಡ್ಕೊಂಬರ್ತೀನಿ. ಬಾಣಲಿ ಕಾದಿದೆ. ಈ ಥರ ಚೆನ್ನಾಗಿ ಊರಾಡ್ತಾ ಕುದಿಸ್ಬೇಕು. ಒಂದು ಅರ್ಧ ಗಂಟೆ ಚೆನ್ನಾಗಿ ಕುದೀಲಿ. ಹಾಕಿದ ತಕ್ಷಣ ಈ ಥರ ಹಾರೋದಕ್ಕೆ ಶುರುವಾಗುತ್ತೆ. ಆವಾಗ ಈಗ ಒಂದು ತಟ್ಟೆ ಅಡ್ಡ ಇಟ್ಟರೆ ಆಯಿತು. ಈಗ ಒಂದು ಐದು ನಿಮಿಷ ಆಗಿದೆ. ಅಷ್ಟರೊಳಗಡೆ ಬೆಲ್ಲ ಹಾಕಬೇಕು. ನಿಮಗೆ ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕು, ಮಕ್ಕಳೆಲ್ಲ ಜಾಸ್ತಿ ಇಷ್ಟಪಡ್ತಾರೆ ಅಂದರೆ ಇನ್ನೊಂದು ಅರ್ಧ ಕೆ ಜಿ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಸ್ವೀಟ್ ಸಾಕು, ಈಕ್ವಲ್ ಇರಲಿ ಅಂತ ಅಂದರೆ ಒಂದು ಕೆ ಜಿಗೆ ಒಂದು ಕೆ ಜಿ ಸಮ ಹಾಕಿದರೆ ಸಾಕಾಗುತ್ತೆ. ಮಾತ್ರ ಚೆನ್ನಾಗಿ ಕುದಿಬೇಕಾಗುತ್ತೆ. ಇದು ಆರ್ತಾನೇ ಇರುತ್ತೆ. ಸ್ವಲ್ಪ ದೊಡ್ಡ ತಟ್ಟೆ ಇಟ್ಟು ಮುಚ್ಚಿದ್ರು ಒಂದು ತಾಸು ಹೊತ್ತಾಗಿದ್ರು ಆಗುತ್ತೆ. ಬೆಲ್ಲ ಹಾಕಿದ್ಮೇಲೆ ಈ ಥರ ಚೆನ್ನಾಗಿ ಕುದಿಯೋಕೆ ಸ್ಟಾರ್ಟ್ ಮಾಡುತ್ತೆ. ಮಾತ್ರ ತುಂಬ ಚೆನ್ನಾಗಿ ಕುದೀತಾ ಹೋಗಬೇಕು. ಈ ಥರ ಸೈಡಿಂದೆಲ್ಲ ಇದು ಮಾಡಬೇಕು. ಚೆನ್ನಾಗಿ ಹಾರುತ್ತೆ. ದೊಡ್ಡ ತಟ್ಟೆ ಮುಚ್ಕೊ ಮುಚ್ಚಬೇಕಾಗುತ್ತೆ. ತಳೆ ಹಿಡಿಸ್ಬೇಡ್ರಿ, ಇದನ್ನು ಈ ಥರ ಯಾವಾಗಲೂ ಗುರಾಡ್ತಾನೆ ಇರಬೇಕು. ಈಗ ಸ್ವಲ್ಪ ಹಾರೋದು ಕಡಿಮೆ ಆಗೋದಿಲ್ಲ, ಅದು ಜಾಸ್ತಿನೇ ಇರುತ್ತೆ. ಈ ಥರ ಹದ ಬರೋವರೆಗೂ ಮಾಡ್ತಾ ಹೋಗ್ಬೇಕು. ಗಟ್ಟಿ ಈ ಥರ ಗಟ್ಟಿ ಬರ್ತಾ ಹೋಗುತ್ತೆ. ನೀರಂಶ ಬತ್ತುತ್ತಾ ಹೋದರೆ ಈ ಥರ ಗಟ್ಟಿಗೆ ಆಗ್ತಾ ಹೋಗುತ್ತೆ. ಈ ಥರ ಬತ್ತುತ್ತಾ ಇದೆ ನೀರಿನ ಅಂಶ ಎಲ್ಲ. ಈ ಥರ ಹೇಳಿದರೆ ಇದು ಕೂಡ್ಕೋಬಾರ್ದು, ಇನ್ನೂ ಗಟ್ಟಿಗೆ, ಇನ್ನೂ ಅರ್ಧ ಭಾಗ ಗಟ್ಟಿಗೆ ಬರಬೇಕಾಗುತ್ತೆ. ಈ ಟೈಮ್ಗೆ ತಳೆ ಹಿಡಿಯೋ ಜಾಸ್ತಿ, ಯಾವುದೇ ಕಾರಣಕ್ಕೂ ತಳೆ ಹಿಡಿ ಇನ್ನೂ ಸ್ವಲ್ಪ ಬೇಯಬೇಕು.
ಈ ಥರ ಮಾ ಭಾಗ ಮಾಡಿದರೆ ನಿಧಾನ ಬಂದು ಕೂಡ್ಕೋಬೇಕಾಗುತ್ತೆ, ಕೂಡ್ಕೋಬೇಕು. ಈಗ ಹದ ಬಂದಿದೆ. ಹಿಂಗೆ ಸ್ಲೋ ಆಗಿ ಕೂಡ್ಕೋಬೇಕಾಗುತ್ತೆ. ಹಿಂಗಂದರೆ ಸಣ್ಣಗೆ ರುಬ್ಕೊಂಡಿರೋದ ಪೌಡ್ರ್ ಹಾಕೊಳ್ಳೋಣ. ಹೀಗೆ ಚೆನ್ನಾಗಿ ಗೂರಾಡ್ತಾ ಇದ್ದರೆ ಗಟ್ಟಿಗಾಗುತ್ತೆ. ಫ್ಯಾನ್ ಗಾಳಿಗೆ
ಒಳ್ಳೆ ಸ್ಮೆಲ್ ಬರ್ತದೆ.
ಒಳ್ಳೆ ಫ್ಲೇವರು ಬರ್ತಾ ಇರುತ್ತೆ. ಹೀಗೆ ಇದನ್ನು ಬಿಡ್ದಂಗೆ ಈ ಥರ ಗಟ್ಟಿಗಾಗುತ್ತೆ. ಫ್ಯಾನ್ ಗಾಳಿಯಲ್ಲಿ ಇಟ್ಕೊಂಡು ಇದನ್ನು ಈ ಥರ ಆಡಿಸ್ತಾ ಇರಬೇಕು. ಈ ಥರ ಆಡಿಸ್ತಾ ಇದ್ದರೆ ಡ್ರೈ ಆಗ್ತಾ ಹೋಗುತ್ತೆ. ಫ್ಯಾನ್ ಗಾಳಿಯಲ್ಲಿ ಇಟ್ಕೋಬೇಕು. ಸ್ಟವ್ ಆಫ್ ಮಾಡಿಕೊಂಡು ಕೆಳಗಡೆ ಇಟ್ಕೊಳ್ಳೋಣ. ಯಪ್ಪ, ಈ ಥರ ಗಟ್ಟಿಗಾಗ್ತಾ ಇರುತ್ತೆ. ಬಿಡ್ದಂಗೆ ಇದನ್ನೆಲ್ಲ ಬಿಡಿಸ್ಕೊತಾ ಇರಬೇಕು. ಇದನ್ನು ಹಂಗೆ ಬಿಡಿಸ್ತಾ ಇರಬೇಕು. ಈ ಥರ ಗಟ್ಟಿಗಾಗುತ್ತೆ. ಹಾಂ ಹಾಂ ಹ್ಞೂ ಹ್ಞೂ ಈ ಥರ ಮಾಡ್ತಾ ಮಾಡ್ತಾ ಗಟ್ಟಿಗಾಗ್ತಾ ಕಲರ್ ಚೇಂಜ್ ಆಗ್ತಾ ಇರುತ್ತೆ, ಪೌಡ್ರ್ ಆಗ್ತಾ ಹೋಗುತ್ತೆ. ಹೀಗೆ ಬಿಡ್ದಂಗೆ ಮಾಡಬೇಕು. ಪಾತ್ರೆಯಿಂದ ಒಟ್ಟೆ ಅಡಿ ಬಿಡಿಸ್ಬೇಕಾಗುತ್ತೆ ಚೆನ್ನಾಗಿ. ಈ ಥರ ಇದನ್ನ ಹೀಗೆ ಪುಡಿ ಮಾಡಬೇಕಾಗುತ್ತೆ. ಮಾಲ್ಟ್ ರೆಡಿ. ಹೀಗೆ ಪೌಡ್ರ್ ಆಗಿದೆ. ಇದು ಉಂಡುಂಡೆನ ಹೊಡೆಯೋಕ್ಕಾಗ್ತಾ ಇಲ್ಲ. ಮಿಕ್ಸಿಗೆ ಹಾಕ್ಕೊಂಡ್ರೆ ಒಂದು ರೌಂಡು ಪೌಡ್ರ್ ಆಗುತ್ತೆ ಚೆನ್ನಾಗಿ. ಮಾಲ್ಟು ರೆಡಿಯಾಗಿದೆ. ಹೀಗೆ ಚೆನ್ನಾಗಿ ಅದು ಬಾಣಲಿ, ಕಬ್ಬಣದ ಬಾಣಲಿಯಿಂದ ಗೂರಾಡ್ತಾ ಗೂರಾಡ್ತಾ ಈ ಥರ ಗಟ್ಟಿಗೆ ಬರ್ತದೆ. ಸ್ವಲ್ಪ ದಪ್ಪ ಇದೆ ಅಂದರೆ ಮಿಕ್ಸಿಗೆ ಹಾಕ್ಕೊಳ್ಳಿ. ಇದೇ ಥರ ನೀವು ಗೂರಾಡಿ ಗೂರಾಡಿ ಇದು ಮಾಡಿ ಪೌಡ್ರ್ ಮಾಡಿದರೆ ಇದೇ ಥರ ಆಗುತ್ತೆ. ಇದನ್ನು ಒಂದು ಗ್ಲಾಸ್ ಬಾಟ್ಲರ್ ಬಾಟಲಲ್ಲಿ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ಒನ್ ಮಂತ್ ಪೌಡ್ರ್ ಆಗುತ್ತೆ. ಅದನ್ನು ಹಾಲಲ್ಲಿ ಯೂಸ್ ಮಾಡ್ತಾ ಹೋದರೆ ಸಾಕು.
ಒಂದು ಎರಡು ಸ್ಪೂನ್.
ಬೀಟ್ರೂಟ್ ಮಾಲ್ಟಿಂದು ಆ ಮಿಲ್ಕ್ ರೆಡಿಯಾಗಿದೆ. ಇದನ್ನ ನಾಲ್ಕು ಟೈಮ್ ತಗೊಂಡ್ರೆ ಹಿಮೋಗ್ಲೋಬಿನ್ ತುಂಬ ಕಡಿಮೆ ಇರೋರು, ವೀಕ್ ಇರೋರು ನಾಲ್ಕು ಟೈಮ್ ತಗೊಂಡ್ರೆ ಟೆನ್ ಡೇಸಲ್ಲಿ ಐದು ಪ ಐದು ಯೂನಿಟ್ blood improvement ಆಗೋದನ್ನ ನೀವು ನೀವೇ ಗಮನಿಸ್ಬೋದು. ಈ ಥರ ಹೋಮ್ ಮೇಡ್ ಥರ ಮಾಡಿಕೊಂಡು ಸಿಂಪಲ್ಲಾಗಿ ಮನೆಯಲ್ಲೇ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕಲ್ಲೇ ಮಾಡಿಕೊಂಡು ಕುಡಿತಾ ಇದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಅದೇ ಏಜ್ ಆಗ್ತಾ ಹೋದ್ರೆ ಬ್ಲಡ್ ಕಡಿಮೆ ಆಗ್ತಾ ಹೋದರೆ ಇದನ್ನು ಪ್ರೂವ್ ಮಾಡ್ಕೋಬೋದು ನೀವೇ. ಟೆನ್ ಡೇಸಲ್ಲಿ ಚೆಕ್ ಚೆಕ್ ಮಾಡ್ಕೋಬೋದು. ನೀವು ಗಾಳಿ ಹೋಗ್ದಾಗೆ ಈ ಥರ ಸ್ಟೋರ್ ಮಾಡಿ ಇಟ್ಕೋಬೋದು, ಒನ್ ಮಂತ್ ಯೂಸ್ ಮಾಡ್ಕೋಬೋದು ಚೆನ್ನಾಗಿ. ಗಾಳಿ ಹೋದರೆ ಗಟ್ಟಿಗಾಗುತ್ತೆ ಚಾನ್ಸಸ್ ಇರುತ್ತೆ. ಇಲ್ಲಿಂದ ದೊಡ್ಡವ್ರವರೆಗೂ ಯಾವುದೇ ಡೌಟ್ ಇಲ್ದಂಗೆ ಚೆನ್ನಾಗಿ ಕುಡಿಬೋದು. ರುಚಿಯಾಗಿ ಇರುತ್ತೆ, ಟೇಸ್ಟಿಯಾಗಿರುತ್ತೆ. ಇದು ತುಂಬ ಚೆನ್ನಾಗಿ, ಇದು ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ, ಬೇಕು ಬೇಕು ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರ್ತೀವಿ. ಅದೇ ಥರ ನೀವು ಎಲ್ಲ ಈ ವಿಡಿಯೋ ನೋಡಿ ತುಂಬ ಇಷ್ಟಪಟ್ಟು ಮಾಡ್ಕೊಳ್ಳಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊ ನೋಡಿ ಮಾಡ್ತಾ ಹೋಗಿ, ಚೆನ್ನಾಗಿರುತ್ತೆ. ನಾವು ಇದೇ ಥರ ಮಾಡ್ತಾ ಇದ್ದೀವಿ, ಮನೆಯಲ್ಲೇ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ. ಮನೇಲಿ ಎಲ್ಲರ ಮನೇಲಿ ಇದೇ ಥರ ಮಾಡ್ಕೊತಾ ಇದ್ರೆ ಎಲ್ಲರೂ ಆರೋಗ್ಯವಾಗಿರ್ಬೋದು. ಅದಕ್ಕೋಸ್ಕರ ನನ್ನ ನಮ್ಮ ವಿಡಿಯೋ ಇದೇ ಥರ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಪ್ರೋತ್ಸಾಹದಿಂದ ಇನ್ನೂ ಚೆನ್ನಾಗಿ ಹೆಚ್ಚಿನ ವಿಡಿಯೋನ ಹಾಕ್ತಾ ಹಾಕೋದಕ್ಕೆ ನಿಮ್ಮ ಪ್ರೋತ್ಸಾಹದಿಂದ ಆಗುತ್ತೆ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. Thank you, bye.